ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು Savitha ಫ್ರಮ್ ಮೈಸೂರಿಂದ. ಸೊ ಇವತ್ತು ನಿಮಗಾಗಿ ಹೊಸ ಪ್ಯಾಟ್ರನ್ ಡಿಸೈನಲ್ಲಿ ಬನಾರಸ್ ಸಾಫ್ಟ್ ಸ್ಯಾರಿ ತೊಗೊಂಡು ಬಂದಿದ್ದೀನಿ. ಇದು ಬಂದು ಕಾಂಟ್ರಾಸ್ಟಲ್ಲಿ ಇರುವಂಥದ್ದು. ಕಲರ್ಸ್ ಮಾತ್ರ ಅದ್ಭುತವಾಗಿದೆ. ನೋಡಿದ ತಕ್ಷಣ ನಿಮಗೆ ವಾವ್ ಅಂತ ಅನಿಸುತ್ತೆ. ಆ್ಯಂಡ್ ಕ್ವಾಲಿಟಿ ಬಂದು ಫಸ್ಟ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥದ್ದು. ಸೊ ಟೋಟಲಾಗಿ 8 ಕಲರ್ಸ್ ಇದೆ. ಈ ನಾನೇನು ಡಿಸೈನ್ ಪ್ಯಾಟ್ರನ್ ತೊಗೊಂಡು ಬಂದಿದ್ದೀನಲ್ಲ, ಇದು ನೀವು ಮೈಸೂರಲ್ಲಿ ಯಾವುದೇ ದೊಡ್ಡ ಶಾಪಿಂಗ್ ಮಾಲ್ ಆಗಿರ್ಬೋದು ಅಥವಾ ಅಂಗಡಿಗಳಿಗೆ ನೀವು ಹೋಗಿ ಶಾಪ್ ಮಾಡಬೇಕಂತಂದರೆ ಈ ಡಿಸೈನ್ ಮತ್ತು ಕ್ವಾಲಿಟಿಯಲ್ಲಿ I am sure ಎಲ್ಲೂ ಸಿಗಲ್ಲ. ಸಿಕ್ಕಿದ್ರೆ ನಾನು ನಿಮಗೆ ಬೇಕಾದ್ರೆ ಒಂದು ಸ್ಯಾರಿ ಫ್ರೀಯಾಗಿ ಕೊಡ್ತೀನಿ. This is for 100% sure. ಬನ್ನಿ, ಯಾವ್ಯಾವ ಕಲರ್ಸ್ ಇದೆ, ಸೊ ಯಾವ ಕಲರ್ಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹಂಗೆ ನೋಡ್ಕೊಂಡು ಕ್ವಿಕ್. ಸ್ನೇಹಿತರೆ, ನಾನು ಇವಾಗ ಬಿಸ್ನೆಸ್ನ ಈಗ ಅಷ್ಟೇ ಜಸ್ಟ್ ಸ್ಟಾರ್ಟಪ್ ಮಾಡಿರೋ ಉದ್ದೇಶದಿಂದ ನಾನು ಖಂಡಿತವಾಗ್ಲೂ ಯಾವುದೇ ಥರದ ಆದಾಯ ಲೆಕ್ಕಾಚಾರ ಇಟ್ಕೊಂಡು ನಾನು ಬಿಸ್ನೆಸ್ನ ನಾನು ಸ್ಟಾರ್ಟ್ ಮಾಡ್ತಾಯಿಲ್ಲ. ಹಂಗಂತ ಹೇಳ್ಬಿಟ್ಟು ಕ್ವಾಲಿಟಿಯಲ್ಲಿ ಮಾತ್ರ ಕಾಂಪ್ರಮೈಸ್ ಆಗೋದೇ ಇಲ್ಲ. 100% ಶೋರ್. ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ. ಹೆವಿ ಹೆವಿ ವೆಯ್ಟ್ ಐತೆ ಮಾತ್ರ ತುಂಬ ಸಾಫ್ಟ್ ಇದೆ ಸ್ಯಾರಿ. ಒಂದ್ಸಲ ನೀವು ಸ್ಯಾರಿ ಹಾಕಿದ್ರೆ ಎಂಟೈರ್ ಡೇವರೆಗೂ ನೀವು ಕ್ಯಾರಿ ಮಾಡ್ಬೋದು. ಯಾವುದೇ ಥರದ ಕಿರಿಕಿರಿ ತೊಂದರೆ ಆಗಲ್ಲ. ಆರಾಮಾಗಿ ಸ್ಯಾರಿನ ವೇರ್ ಮಾಡ್ಬೋದು. And you looking so pretty ಈ ಸ್ಯಾರಿನಲ್ಲಿ. ಸಾಫ್ಟ್ ಸಿಲ್ಕ್ ಬನಾರಸಲ್ಲಿ ನಾನೇನು ತಂದಿದ್ದೀನಲ್ಲ, ಆ್ಯಂಡ್ ಈ ಸ್ಯಾರಿನ ನೀವು ಅಫಿಷಿಯಲ್ ಸ್ನೇಹಿತರೆ, ಈ ಸ್ಯಾರಿನ ನೀವು officially and non officially party ವೇರ್ಗೆ ಹಾಕೋಬೋದು. ಮತ್ತು ಮನೆಯಲ್ಲಿ ಗ್ರ್ಯಾಂಡಾಗಿ ಏನಾದರೂ ಫಂಕ್ಷನ್ ಮಾಡಿದ್ರೆ ಮದುವೆಗಳಿಗೆ ಈ ಸ್ಯಾರಿನ ಆರಾಮ್ಸೆ ವೇರ್ ಮಾಡ್ಬೋದು. ಎಕ್ಸ್ಪೆಷಲಿ ಯಾವುದೇ ಥರದ ಪ್ರಾಬ್ಲಮ್ ಆಗಲ್ಲ. ಇದರಲ್ಲಿ 8 ಕಲರ್ಸ್ನ ನಾನು ತಂದಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಹೇಳಲೇಬೇಕು ಅಂತಂದರೆ, you can trust my page ಅಂತ ನಾನು ಹೇಳ್ತೀನಿ. Because ನಾನು ಇವಾಗ ಇನಿಷಿಯಲಿ ನಾನು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋ ಕಾರಣ, ಸೊ ನಾನು ಖಂಡಿತವಾಗ್ಲೂ ನಾನು ಅದರಿಂದ 10 ರೂಪಾಯಿನೂ ಕೂಡ ನಾನು ಆದಾಯನ ಎಕ್ಸೆಪ್ಟ್ ಮಾಡದೆ ನಾನು ಏನು ಹೋಲ್ಸೇಲ್ ಅಮೌಂಟಲ್ಲಿ ತಂದಿದ್ದೀನಿ ಅದೇ ಹೋಲ್ಸೇಲ್ ಅಮೌಂಟಲ್ಲಿ ವಿತ್ ನನ್ನ ಕೈಯಿಂದನೇ ನಾನು ಕೊರಿಯರ್ ಚಾರ್ಜಸ್ಸು ಕೂಡ ನಾನೇ ಏನು ಬೇರ್ ಮಾಡಬೇಕಾಗಿರುತ್ತೆ. Because ನಂದು ಇದು ಇನಿಷಿಯಲಿ ಬಿಸ್ನೆಸ್ ಆಗಿರೋದ್ರಿಂದ. ಮತ್ತು ನಾನು ಕ್ವಾಲಿಟಿ ಮಾತ್ರ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗೋದೇ ಇಲ್ಲ ಅಂತ ಹೇಳಿದ್ದೀನಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. And all over India free shipping ನಾನೇ ಕೊಡ್ತಾ ಇದ್ದೀನಿ. ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಖಂಡಿತವಾಗ್ಲೂ ಇರೋದಿಲ್ಲ. ಸೊ ನೀವು ಮೊದಲೇ ಸೊ ಅಮೌಂಟನ್ನ ಪೇ ಮಾಡಿ, ಏನು ಅಮೌಂಟನ್ನ ಪೇ ಮಾಡಿ ನೀವು ಆರ್ಡರ್ಸ್ನ ಬುಕ್ ಮಾಡಬೇಕಾಗಿರುತ್ತೆ. ಒಂದು ಯಾರೆಲ್ಲ ನೀವು ಲಾಸ್ಟ್ ಟೈಮು ಒಂದು 2-3 ಜನ ನೀವು ಪೋಸ್ಟಲ್ ಅಡ್ರೆಸ್ನ ಹಾಕೋದನ್ನ ಮಿಸ್ ಮಾಡಿಬಿಟ್ಟಿದ್ರಿ, ಖಂಡಿತವಾಗ್ಲೂ ಪೋಸ್ಟಲ್ ಅಡ್ರೆಸ್ ಖಂಡಿತವಾಗ್ಲೂ ನಿಮ್ಮದು ಪೋಸ್ಟಲ್ ಅಡ್ರೆಸ್ ಫುಲ್ ಏನಿದೆ ಅದನ್ನು ನೀವು ಮೆನ್ಷನ್ ಮಾಡಿ ನನಗೆ ವಾಟ್ಸಪ್ ಮಾಡಬೇಕು. ಇಲ್ಲಾಂತಂದರೆ ತುಂಬ ಕಷ್ಟ ಆಗುತ್ತೆ. ಸ್ನೇಹಿತರೆ, ನಾನು ಮೊದಲೇ ಹೇಳ್ದ ಹಾಗೇ, ಸೊ ನೀವು ಈ ಸ್ಯಾರಿನ ಇನ್ ಕೇಸ್ ಬುಕ್ ಮಾಡಿ ಆರ್ಡ್ರ್ ಮಾಡಿಕೊಂಡ್ರೆ ನಿಜವಾಗ್ಲೂ ನಿಮಗಂತೂ ಡಿಸಪಾಯಿಂಟೆಡ್ ಆಗೋದೇ ಇಲ್ಲ. ಸೊ ಆನ್ ಕ್ವಾಲಿಟಿ ವೈಸಲ್ಲಿ so colour may be here and there ಸ್ವಲ್ಪ ನಿಮಗೆ ವೇರಿಯೇಷನ್ ಆಗ್ಬೋದು ನಾನು ತೋರಿಸ್ತಾ ಇರೋ ಕಲರ್ಗೂ ಆ್ಯಂಡ್ ರಿಯಲ್ ಕಲರ್ಗೂ. Because ನಾನು ಕ್ಯಾಮ್ರಾ ಫೋನಲ್ಲಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದಾಗ ಸ್ವಲ್ಪ here and there ಸ್ವಲ್ಪ ಡಿಮ್ ಆಗಿ ಕಾಣಿಸ್ಬೋದು. ಅದನ್ನು ಬಿಟ್ಟರೆ ಕ್ವಾಲಿಟಿ ವೈಸಲ್ಲಂತೂ 100% ನಿಮಗಂತೂ ಯಾವುದೇ ಥರದ ಡಿಸಪಾಯಿಂಟೆಡ್ ಆಗಲ್ಲ. So you can trust my page. ಆರಾಮಾಗಿ ನೀವು ಸ್ಯಾರಿನ ಬುಕ್ ಮಾಡ್ಕೋಬೋದು. ಒಂದು ನೀವಂತೂ ತುಂಬಾ ಲಕ್ಕಿ ಪರ್ಸನ್ ಆಗಿರ್ತೀರ. ಯಾಕಂತಂದರೆ ನಾನು ಆಗಲೇ ಹೇಳಿದೆ, ನಾನು ಈ ಸ್ಯಾರಿನ ಏನು ಹೋಲ್ಸೇಲ್ ಪ್ರೈಸು ತೊಗೊಂಡು ಬಂದಿದ್ದೀರಾ ಅದೇ ಹೋಲ್ಸೇಲ್ ಪ್ರೈಸ್ ಅಮೌಂಟಿಗೆ ಕೊಡ್ತಾಯಿದ್ದೀನಿ. ನಾನು 10 ರೂಪಾಯಿ ಕೂಡ ಲಾಭ ಇಟ್ಕೊಂಡು ಮಾಡ್ತಾಯಿಲ್ಲ. ಸೊ ಹಾಗಾಗಿ you will be the luckiest person ಅಂತ ನಾನು ಅಂದ್ಕೊತೀನಿ. ಒಂದು ಸ್ಯಾರಿನ ಹಾಗೆ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಪಲ್ಲು ಮತ್ತು ಬ್ಲೌಸು ಅಂತ. ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ, ಬುಟ್ಟಾಸ್ ಇದೆ, ಬ್ಲೌಸ್ ತುಂಬ ಸಾಫ್ಟ್ ಇದೆ ಮಾತ್ರ. You can ಬೇರೆ ಸ್ಯಾರಿಗಳಿಗೂ ಕೂಡ ನೀವು ಇದನ್ನು ಕಾಂಟ್ರಾಸ್ಟ್ ಆಗಿ ವೇರ್ ಮಾಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಅದು ಫ್ಲವರ್ದು ಅದು ಬುಟ್ಟಾಸ್ ಇರುವಂಥದ್ದು ಬ್ಲೌಸು. ಇದು ಬ್ಲೌಸ್ ಪೀಸ್ ಬರುತ್ತೆ. ಆ್ಯಂಡ್ ಪಲ್ಲು ಮಾತ್ರ ತುಂಬ ಹೆವಿ ಲುಕ್ ಆ್ಯಂಡ್ ರಿಚ್ ಆಗಿದೆ ನೋಡಿ. ಸೊ ಮಾತ್ರ ಮನೆಯಲ್ಲಿ ಯಾವುದಾದ್ರೂ ಮದುವೆಗಾಗಿರ್ಬೋದು, ಫಂಕ್ಷನ್ಗಳಿಗೆ you can wear ಆರಾಮ್ಸೆ ಅಂತ ನಾನು ಹೇಳ್ತಿದ್ದೀನಿ. ಸೊ ನಿಮಗೆ ಯಾವ್ಯಾವ ಕಲರ್ ಇಷ್ಟ ಆಯಿತು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನನಗೆ.
ಯಾವ್ಯಾವ ಕಲರ್.
ವಾಟ್ಸಪ್ ನಂಬರ್ ನಾನು ನಿಮಗೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ.